ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದಾವಣಗೆರೆಯ ಜೀವನಾಡಿ ಶಿವಮೊಗ್ಗದ ಲಕ್ಕವಳ್ಳಿ ಸಮೀಪವಿರುವ ಭದ್ರಾ ಡ್ಯಾಂನ ಕುರಿತು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಭದ್ರಾ ಜಲಾಶಯವನ್ನ ಸೃಷ್ಟಿಸಿದ ಭದ್ರಾ ಅಣೆಕಟ್ಟು ತುಂಗಭದ್ರಾ ನದಿಯ ಉಪನದಿಯಾದ ಭದ್ರಾ ನದಿಯ ಮೇಲೆ ನೆಲೆಗೊಂಡಿದೆ. ಭದ್ರಾ ಅಣೆಕಟ್ಟು ಭಾರತದ ಕರ್ನಾಟಕದ ಪಶ್ಚಿಮ ಭಾಗದಲ್ಲಿ ಭದ್ರಾವತಿ ಮತ್ತು ತರೀಕೆರೆ ಗಡಿಯಲ್ಲಿದೆ. ಜಲಾಶಯದ ಸಂಗ್ರಹದಿಂದ ಪಡೆದ ಪ್ರಯೋಜನಗಳೆಂದರೆ ಒಂದು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಹದಿನೆಂಟು ಹೆಕ್ಟೇರ್ಗಳ ಒಟ್ಟು ನೀರಾವರಿ ಸಾಮರ್ಥ್ಯದೊಂದಿಗೆ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಮೆಗಾವ್ಯಾಟ್ನ ಜಲವಿದ್ಯುತ್ ಉತ್ಪಾದನೆ, ಕುಡಿಯುವ ನೀರು ಸರಬರಾಜು ಮತ್ತು ಕೈಗಾರಿಕಾ ಬಳಕೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕಾರ್ಯಾರಂಭಗೊಂಡ ಅಣೆಕಟ್ಟು ಐವತ್ತೊಂಬತ್ತು ಪಾಯಿಂಟ್ ಒಂದು ಮೂರು ಮೀಟರ್ ಎತ್ತರದ ಒಂದು ಸಂಯೋಜಿತ ಭೂಮಿ ಮತ್ತು ಕಲ್ಲಿನ ರಚನೆಯಾಗಿದ್ದು, ಕ್ರೈಸ್ಟ್ ಮಟ್ಟದಲ್ಲಿ ಸಾವಿರದ ಏಳ್ನೂರ ಎಂಟು ಮೀಟರ್ ಉದ್ದವಿದೆ. ಇದು ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಪಾಯಿಂಟ್ ಎಂಟು ಎಂಟು ಹೆಕ್ಟೇರ್ ಭೂಪ್ರದೇಶವನ್ನ ಮುಳುಗಿಸುತ್ತದೆ. ಭದ್ರಾ ನದಿ ಕುದುರೆಮುಖ ಶ್ರೇಣಿಯ ಪಶ್ಚಿಮ ಘಟ್ಟಗಳ ಆರೋಲಿ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ಗಂಗಾಮೂಲ ಎಂಬಲ್ಲಿ ಹುಟ್ಟಿ ಪೂರ್ವಾಭಿಮುಖವಾಗಿ ಡೆಕ್ಕನ್ ಪ್ರಸ್ಥಭೂಮಿಯ ಮೇಲೆ ಹರಿಯುತ್ತದೆ. ತನ್ನಿತರ ಉಪನದಿಗಳಾದ ಸೋಮವಾಹಿನಿ, ತಡಬೆಹಳ್ಳ ಮತ್ತು ಓಡಿರಾಯನ ಹಳ್ಳಗಳ ಜೊತೆ ಸೇರಿ ಭದ್ರಾ ಅಭಯಾರಣ್ಯದ ಮೂಲಕ ಹರಿಯುತ್ತಾ ಮುಂದೆ ಶಿವಮೊಗ್ಗ ಜಿಲ್ಲೆಯ ಸಣ್ಣ ಪಟ್ಟಣ ಕೂಡ್ಲಿಯಲ್ಲಿ ತುಂಗಾ ನದಿಯೊಂದಿಗೆ ಸೇರಿ ತುಂಗಭದ್ರಾ ನದಿಯಾಗುತ್ತದೆ. ಹಲವಾರು ಕೈಗಾರಿಕೆಗಳು, ನಗರ ಮತ್ತು ಗ್ರಾಮೀಣ ವಸಾಹತುಗಳು ಈ ನದಿಯ ನೀರು ಸರಬರಾಜು ಅವಲಂಬಿಸಿದೆ. ಪ್ರಮುಖ ಕೈಗಾರಿಕಾ ಚಟುವಟಿಕೆ ಯೋಜನೆಯ ಕುದುರೆಮುಖ ಕಬ್ಬಿಣ ಅದಿರು Company Limited, Mysuru Paper Mills ಮತ್ತು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಇದರ ನೀರಿನಾಶ್ರಯದಲ್ಲಿವೆ. ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಮಿಲಿಮೀಟರ್ ಸರಾಸರಿ ವಾರ್ಷಿಕ ಮಳೆಯಾಗುತ್ತದೆ. ಮಳೆ ಎರಡು ನೈಋತ್ಯ ಮುಂಗಾರು ಹಾಗೂ ಈಶಾನ್ಯ ಮುಂಗಾರಿನ ಲಾಭ ದೊರೆಯುವುದು. ಒಳಹರಿವು ಕೊಡುಗೆ ನೈಋತ್ಯ ಮುಂಗಾರು ಎಂಬತ್ತೆರಡು ಪರ್ಸೆಂಟ್ ಮತ್ತು ಈಶಾನ್ಯ ಮಾರುತಗಳಿಂದ ಹದಿನೆಂಟು ಪರ್ಸೆಂಟ್ನಿಂದ ಅಣೆಕಟ್ಟು ನೀರು ಪಡೆಯುವುದು. ಸಾವಿರದ ಒಂಬೈನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಅಚ್ಚುಕಟ್ಟು ಪ್ರದೇಶದ ಅಂದಾಜು ವಾರ್ಷಿಕ ನೀರಿನ ಇಳುವರಿ ಎಪ್ಪತ್ತೈದು ಪರ್ಸೆಂಟ್. ಭದ್ರಾ ಜಲಾಶಯದ ನೀರು ಸಂಗ್ರಹಣಾ ಸಾಮರ್ಥ್ಯ ಎಪ್ಪತ್ತೊಂದು ಪಾಯಿಂಟ್ ಐದು ಮೂರು ಟಿಎಂಸಿ ಅಡಿ. ಇದರಲ್ಲಿ ಹದಿಮೂರು ಪಾಯಿಂಟ್ ಎಂಟು ಮೂರು ಎರಡು ಟಿಎಂಸಿ ಅಡಿ ಡೆಡ್ ಸ್ಟೋರೇಜ್ ಹೊರತುಪಡಿಸಿ ಉಳಿದ ಐವತ್ತೇಳು ಪಾಯಿಂಟ್ ಆರು ಒಂಬತ್ತು ಎಂಟು ಟಿಎಂಸಿ ಅಡಿ ನೀರು ಕೃಷಿ, ಕೈಗಾರಿಕೆ ಹಾಗೂ ಕುಡಿಯುವ ನೀರಿನ ಯೋಜನೆಗಳಿಗೆ ಬಳಸಿಕೊಳ್ಳಲಾಗುತ್ತದೆ. ಸರ್ಕಾರದ ಆದೇಶದಂತೆ ಕುಡಿಯುವ ನೀರಿಗಾಗಿ ಪ್ರತಿ ವರ್ಷವೂ ಏಳು ಟಿಎಂಸಿ ಅಡಿ ನೀರು ಮೀಸಲಿಡುವುದು ಕಡ್ಡಾಯ. ಅದರಲ್ಲಿ ಮೂರು ಪಾಯಿಂಟ್ ಮೂರು ಆರು ಏಳು ಟಿಎಂಸಿ ಅಡಿ ನೀರು ನದಿ ಮೂಲಕ ಹರಿಸಲಾಗುತ್ತದೆ. ಭದ್ರಾ ಅಣೆಕಟ್ಟು ಯೋಜನೆಯು ರಾಷ್ಟ್ರೀಯ ಜಲ ನಿರ್ವಹಣಾ ಯೋಜನೆ ಎನ್ಡಬ್ಲ್ಯೂ ಎಂಪಿಯಿಂದ ಕೈಗೊಳ್ಳಬೇಕಾದ ನೀರಾವರಿ ಯೋಜನೆಯಾಗಿದ್ದು, ಕೃಷಿ ಸಮೃದ್ಧಿಯನ್ನ ಹೆಚ್ಚಿಸುವ ಗುರಿಯೊಂದಿಗೆ ವಿಶೇಷವಾಗಿ ಅಕ್ಕಿ ಉತ್ಪಾದನೆಗೆ ನದಿಯ ಮಧ್ಯಭಾಗದಲ್ಲಿರುವ ಓಗಿ ಮಾದರಿಯ ಸ್ಟೀಲ್ವೇಗೆ ನಾಲ್ಕು ಸಂಖ್ಯೆಯ ಲಂಬವಾದ ಲಿಫ್ಟ್ ಗೇಟ್ಗಳನ್ನ ಅಗಲದ ಮೇಲೆ ಒದಗಿಸಲಾಗಿದೆ ಮತ್ತು ವಿಸರ್ಜನೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಅಭಯಾರಣ್ಯವು jungle fowl, red spur fowl, painted ಪೊದೆಕ್ವಿಲ್, ಪಚ್ಚೆ ಪಾರಿವಾಳ, ದಕ್ಷಿಣ ಹಸಿರು ಸಾಮ್ರಾಜ್ಯಶಾಹಿ ಪಾರಿವಾಳ, ದೊಡ್ಡ ಕಪ್ಪು ಮರಕುಟಿಗ, ಮಲಬಾರ್ ಪ್ಯಾರಾಕೀಟ್ ಮತ್ತು ಬೆಟ್ಟದ ಮೈನಾ ಮುಂತಾದ ಶ್ರೀಮಂತ ಪಕ್ಷಿಗಳನ್ನ ಹೊಂದಿದೆ. ನದಿ ಮತ್ತು ಜಲಾಶಯದಲ್ಲಿ ವರದಿಯಾಗಿರುವ ಸರೀಸೃಪಗಳು ಜೌಗು ಮೊಸಳೆಗಳು ಮತ್ತು ಮಾನಿಟರ್ ಹಲ್ಲಿಗಳಾಗಿವೆ. ಸಾಮಾನ್ಯ ನದಿ ನೀರುನಾಯಿ ಮತ್ತು ನಯವಾದ ಭಾರತೀಯ ನೀರುನಾಯಿಗಳು, ಗೌರ್ಗಳು ಮತ್ತು ಚಿರತೆಗಳು ಸಾಮಾನ್ಯವಾಗಿ ಮೀಸಲು ಪ್ರದೇಶದಲ್ಲಿ ಕಂಡುಬರುತ್ತವೆ. ತ್ಯಾವರೆಕೊಪ್ಪ ಸಿಂಹ ಮತ್ತು ಹುಲಿ ಸಫಾರಿ ಮತ್ತು ಸಕ್ರೆಬೈಲ್ ಆನೆ ಶಿಬಿರಕ್ಕೆ ಭೇಟಿ ನೀಡಿದಾಗ ಜಲಾಶಯದಲ್ಲಿ ದೋಣಿ ವಿಹಾರ ಮಾಡುವ ಮೂಲಕ ವನ್ಯಜೀವಿಗಳನ್ನ ವೀಕ್ಷಿಸಬಹುದು. ಜೌಗು ಮೊಸಳೆಗಳು ಭದ್ರಾ ನದಿಯ ಉದ್ದಕ್ಕೂ ಕಂಡುಬರುತ್ತವೆ. ನದಿಯು ಅಭಯಾರಣ್ಯ ಪ್ರದೇಶವನ್ನ ಪ್ರವೇಶಿಸಿದ ನಂತರ ಮತ್ತು ಭದ್ರಾ ಅಣೆಕಟ್ಟಿನ ಜಲಾಶಯದ ಹಿಂಬದಿಯ ನೀರನ್ನ ಸೇರುವವರೆಗೆ ಅಡೆತಡೆ ಇಲ್ಲದೆ ತೇವಾಂಶವುಳ್ಳ ಎಲೆಯೆದುರು ಕಾಡುವ ಮಧ್ಯದಲ್ಲಿ ಹರಿಯುತ್ತದೆ. ಹಚ್ಚ ಹಸಿರಿನಿಂದ ಸುತ್ತುವರಿದಿರುವ ಭದ್ರಾ ಅಣೆಕಟ್ಟು ಪ್ರಕೃತಿ ಮಾತೆಯ ಮಡಿಲಲ್ಲಿ ಕೂಡಿ ನವಚೈತನ್ಯ ನೀಡುವ ಅನುಭವ ನೀಡುತ್ತದೆ. ಈ ಅಣೆಕಟ್ಟಿನ ಬಳಿ ಅನ್ವೇಷಿಸಲು ಅನೇಕ ಸುಂದರ ದೃಶ್ಯಗಳ ತಾಣಗಳು ಮತ್ತು ಅದ್ಭುತ ಸ್ಥಳಗಳಿವೆ. ಅಣೆಕಟ್ಟು ಎಲ್ಲ ವಯೋಮಾನದ ಪ್ರವಾಸಿಗರಿಗೆ ಸಾಕಷ್ಟು ವಿನೋದ ಮತ್ತು ಸಾಹಸ ಚಟುವಟಿಕೆಗಳನ್ನ ಒದಗಿಸುತ್ತವೆ. ಭದ್ರಾ ಅಣೆಕಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರವೇಶಿಸಬಹುದು. ಆದರೂ ಸಹ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಅಣೆಕಟ್ಟಿನ ಸ್ಥಳಕ್ಕೆ ಭೇಟಿ ನೀಡಲು ಶಿಫಾರಸು ಮಾಡಲಾಗಿದೆ. ಭದ್ರಾ ಅಣೆಕಟ್ಟಿಗೆ ಭೇಟಿ ನೀಡಲು ಮಾನ್ಸೂನ್ ಅತ್ಯುತ್ತಮ ಸಮಯ. ಜೂನ್ನಿಂದ ನವೆಂಬರ್ ವರೆಗಿನ ತಿಂಗಳುಗಳು ಅಣೆಕಟ್ಟಿಗೆ ತುಂಬುವ ಅವಧಿಯಾಗಿದೆ. ಅಲ್ಲದೆ ಸುತ್ತಮುತ್ತಲಿನ ಸೌಂದರ್ಯವು ತನ್ನ ಹಚ್ಚ ಹಸಿರಿನ ಹುಲ್ಲಿನ ಹೊದಿಕೆಯಿಂದ ಮೋಡಿ ಮಾಡುತ್ತದೆ.
ಭದ್ರಾ ಅಣೆಕಟ್ಟಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸರಾಸರಿ ತಾಪಮಾನವು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಡಿಗ್ರಿ ವ್ಯಾಪ್ತಿಯಲ್ಲಿದೆ. ಭದ್ರಾ ಅಣೆಕಟ್ಟು ಚಿಕ್ಕಮಗಳೂರಿನಿಂದ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ಎರಡು ಬಿಂದುಗಳ ನಡುವೆ ಪ್ರಯಾಣಿಸಲು ಸುಮಾರು ಎರಡು ಗಂಟೆಗಳನ್ನ ತೆಗೆದುಕೊಳ್ಳುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಭದ್ರಾ ಅಣೆಕಟ್ಟಿನ ವಿಶೇಷತೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.